ಜಗದೀಶ್ ಅಂತೇಳಿ, ವಿಶ್ವಮಾನ್ಯ ಸಂಸ್ಥೆ ಅಧ್ಯಕ್ಷರು, ಬೆಂಗಳೂರು. ಇವತ್ತೇನು ಈ ಕಾರ್ಯಕ್ರಮನ ನಮ್ಮ ಎಚ್.ಎಸ್. ಗೋವಿಂದ ಗೌಡರು ಎಚ್.ಎನ್. ನಂಜೇಗೌಡ ಹೆಸರಿನಲ್ಲಿ ಸಂಸ್ಕರಣಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 11ನೇ ತಾರೀಕು 8/2024. ತಾವುಗಳು ಈ ಮೂಲಕ ನಾವು ಕೇಳ್ಕೊಳ್ಳೋದೇನು ಅಂತಂದರೆ, ಪತ್ರಿಕಾ ಮಾಧ್ಯಮದವರಲ್ಲಿ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ತಾವುಗಳು ಎಚ್.ಎನ್. ನಂಜೇಗೌಡರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ನೀವೆಲ್ಲ. ನಿಮ್ಮ ಮುಖಾಂತರ ನಾವು ಇಡೀ ರಾಜ್ಯದ ಬೆಂಗಳೂರು ನಗರದ ಎಲ್ಲ ನಿವಾಸಿಗಳಿಗೆ ಒಂದು ಅವರ ಆತ್ಮೀಯರಿಗೆ, ಅಂದರೆ ಅವರ ಬಂಧು ಆಗಿರ್ಬೋದು, ಬಳಗ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಎಲ್ರಿಗೂ ಮುಟ್ಟುವಂಥ ಒಂದು ಕೆಲಸನ ತಮ್ಮ ಮುಖಾಂತರ ಮಾಡಿಸ್ಬೇಕು ಅಂತ ಹೇಳಿ ನಾವಿವತ್ತು ಪತ್ರಿಕಾ ಪ್ರಕಟಣೆಯನ್ನ ಕರೆದಿದ್ದೀವಿ. ನಾವು ಸಾಮಾನ್ಯವಾಗಿ ಬೆಂಗಳೂರಲ್ಲಿರ್ತಕ್ಕಂಥ ಸಾಮಾನ್ಯ ತುಂಬ ಜನಗಳಿಗೆ ನಾವು ಮುಟ್ಟಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ತಾವು ಮಾಧ್ಯಮದ ಮುಖಾಂತರ ಕೇಳಿಕೊಂಡ್ರೆ ಇನ್ನೂ ಹೆಚ್ಚಿನ ಅಂಶದಲ್ಲಿ ನಮಗೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ಒಂದು ಅವಕಾಶ ನೀಡಬೇಕು. ನಾವು ಕೇಳ್ಕೊಳ್ಳೋದಿಷ್ಟೇ, ಎಚ್.ಎನ್. ನಂಜೇಗೌಡರಂಥ ನಾಯಕರು ರಾಜ್ಯದಲ್ಲಿ ಕೆಲವರು ಇದ್ದಾರೆ, ಇಲ್ಲ ಅಂತೇನಿಲ್ಲ. ಅದರಲ್ಲೂ ನೀರಾವರಿ ವಿಷಯ ಅಂತ ಬಂದ ತಕ್ಷಣ ಎಚ್.ಎನ್. ನಂಜೇಗೌಡರ ಹೆಸರು ಬರುತ್ತೆ ಹೊರತು ರಾಜ್ಯದಲ್ಲಿ ಬೇರೆ ಹೆಸರು ಇದ್ರೂ ಸಹ ಇವರು ಮುಂಚೂಣಿಯಲ್ಲಿ ಇರ್ತಾರೆ. ಅಂತ ನಾಯಕರು ಇವರು. ಯಾವುದೇ ರಾಜಕಾರಣದಲ್ಲಾಗಲಿ, ಸಾಮಾಜಿಕ ಕಳಕಳಿಯಾಗಲಿ, ಎಲ್ಲರಿಗಿಂತ ವಿಭಿನ್ನವಾಗಿ ನಿಲ್ಲುವಂಥ ವ್ಯಕ್ತಿ ಅಂದರೆ ಎಚ್.ಎನ್. ನಂಜೇಗೌಡರು. ಅವ್ರು ಯಾವತ್ತೂ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡಿದವರೇ ಅಲ್ಲ. ನಾನು ಅವ್ರ ಜೊತೆ ತುಂಬಾ ವರ್ಷಗಳ ಜೊತೆ ಒಡನಾಟ ಇದ್ದೀನಿ. ಯಾವತ್ತೂ ಸ್ವಾರ್ಥಕ್ಕೆ ರಾಜಕಾರಣ ಮಾಡಿಕೊಂಡು ದುಡ್ಡು ಮಾಡಬೇಕು, ಹಣ ಮಾಡಬೇಕು ಅಂತ ಯಾವತ್ತೂ ಅನ್ಸ್ಕೊಂಡು ಅಂತಾರಲ್ಲ, ಅಂತ ರಾಜಕಾರಣಿಗಳು ರಾಜ್ಯ ಮಟ್ಟದಲ್ಲಿ ಭಾರಿ ವಿರಳ ಇದ್ದಾರೆ, ಇಲ್ಲ ಅಂತೇನಿಲ್ಲ, ತುಂಬ ವಿರಳ. ಆದ್ರಿಂದ ತಾವುಗಳೆಲ್ಲ ಸಹಕಾರ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ಇದೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.